ಎಲ್ರಿಗೂ ನಮಸ್ಕಾರ. ನಾವಿವತ್ತು 5 kg chicken ಚಾಪ್ಸ್ನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾವಿಲ್ಲಿ ಖಾರನ ರೆಡಿ ಮಾಡ್ಕೊಳ್ಳೋಣ. ಅರ್ಧ kgಯಷ್ಟು ಈರುಳ್ಳಿ, ಬೆಳ್ಳುಳ್ಳಿ 150ರಿಂದ 200 ಗ್ರಾಮ್, ಹಸಿರು ಮೆಣಸಿನ್ಕಾಯಿ 150ರಿಂದ 200 ಗ್ರಾಮ್, ಮೆಣಸು 75 ಗ್ರಾಮ್, ಚಕ್ಕೆ 40 ಗ್ರಾಮ್, ಲವಂಗ 10 ಗ್ರಾಮ್, ಕೊತ್ತಂಬರಿ 2 ಕಟ್, ಪುದೀನ 1 ಇಡಿ. ನೀರನ್ನ ಸೇರಿಸಿ ಸಣ್ಣದಾಗಿ ರುಬ್ಕೊಳ್ಳಿ. 5 kg chicken ಚಾಪ್ಸ್ನ ಮಾಡ್ತಾ ಇರೋದ್ರಿಂದ ದೊಡ್ಡ ಪಾತ್ರೆ ಬೇಕಾಗುತ್ತೆ. ಒಂದು ದೊಡ್ಡ ಪಾತ್ರೆನ ತೊಗೊಂಡು ಅದಕ್ಕೆ 250 ml ಆಗುವಷ್ಟು ಎಣ್ಣೆನ ಹಾಕಿ, ಮೊದಲೇ ಇಲ್ಲಿ ಚಿಕನ್ನ ತೊಳೆದು ನೀರನ್ನ ಸೋರಕ್ಕೆ ಇಟ್ಕೊಂಡಿದ್ವಿ. ಎಣ್ಣೆ ಕಾದ ನಂತರ ಎಲ್ಲ ಚಿಕನ್ನ ಈ ಪಾತ್ರೆಗೆ ಸೇರಿಸಿ, ಚಿಕನ್ ಹಾಕಿದ ನಂತರ ಹೈ ಫ್ಲೇಮಲ್ಲೇ ಇರಲಿ. ಚಿಕನ್ನಲ್ಲಿರೋ ನೀರೆಲ್ಲ ಬಿಟ್ಕೊಂಡು ಅದೆಲ್ಲ ಫುಲ್ಲು ಡ್ರೈ ಆಗಬೇಕು. ಅಲ್ಲಿವರೆಗೂ ಚಿಕನ್ನ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಚಿಕನ್ ಚೆನ್ನಾಗಿ ಬೇಯಬೇಕು, ಇದರಲ್ಲಿರೋ ನೀರು ಸ್ವಲ್ಪನೂ ಇರಬಾರ್ದು. ಅಲ್ಲಿವರೆಗೂ ಚೆನ್ನಾಗಿ ಬೇಯಿಸ್ಕೊಳ್ಳಿ, ಇಲ್ಲಾಂದರೆ ಚೆನ್ನಾಗಿ ಬರಲ್ಲ ಚಾಪ್ಸು. ನಂತರ 1 ಟೇಬಲ್ ಸ್ಪೂನ್ ಆಗುವಷ್ಟು ಅರಿಶಿನ ಪುಡಿನ ಸೇರಿಸಿ. ಚಿಕನ್ಗೆ ಉಪ್ಪು ಹಾಕೋ ವಿಡಿಯೋ ಸ್ಕಿಪ್ ಆಗಿದೆ, ಅದರಿಂದ ನೀವು ಇವಾಗ 2ರಿಂದ 2.5 ಇಡಿ ಆಗುವಷ್ಟು ಉಪ್ಪನ್ನ ಸೇರಿಸಿ ನೋಡಿ ಹಾಕೊಳ್ಳಿ. ಈ ವಿಡಿಯೋದಲ್ಲಿ ಚಿಕನ್ನ ಯಾವ ರೀತಿ ತಿರುಗ್ತಾ ಇದ್ದರೆ ನೀವು ಆ ರೀತಿಯೇ ತಿರುಗಬೇಕು, ಇಲ್ಲಾಂದರೆ ಪೀಸ್ ಎಲ್ಲ ಒಡೆದೋಗುತ್ತೆ. ಚಿಕನ್ ಸ್ವಲ್ಪ ಹೊತ್ತು ಬೆಂದ ನಂತರ ಅದಕ್ಕೆ 1ರಿಂದ 2 ನಿಂಬೆಹಣ್ಣಿನ ರಸವನ್ನು ಹಿಂಡಿ. ನಿಂಬೆಹಣ್ಣಿನ ರಸನ ಹಿಂಡೋದ್ರಿಂದ ಪೀಸ್ಗಳು ಹಾಗೆ ಒಡೆದಾಗೆ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಪೀಸ್ ಪೀಸ್ ಆಗೋಗುತ್ತೆ. ಚಿಕನ್ನಲ್ಲಿರೋ ನೀರೆಲ್ಲ ಸೀದು ಅದರಲ್ಲಿರೋ ಹಸಿ ವಾಸನೆ ಎಲ್ಲ ಹೋದ ನಂತರ ನಾವು ಆಗಲೇ ರುಬ್ಬಿಟ್ಕೊಂಡಿರುವಂತಹ ಖಾರನ ಸೇರಿಸ್ಬೇಕು. ಖಾರನ ಸೇರಿಸಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ವಿಡಿಯೋದಲ್ಲಿ ಯಾವ ರೀತಿ ಮಾಡ್ತಾಯಿದ್ದಾರೆ ಅದೇ ಥರ ಮಿಕ್ಸ್ ಮಾಡ್ಕೊಳ್ಳಿ. ಒಗ್ಗರಣೆ ಖಾರ ಹಾಕಿದ್ವಲ್ಲ ನಾವು, ಅದರಲ್ಲಿ ಈಗ ಚಿಕನ್ ಅದ್ರ ಜೊತೆ ಚೆನ್ನಾಗಿ ಬೆಂದು ಹೊಂದ್ಕೊಂಡಿದೆ. ಈಗ ನಾವು ನಮ್ಮನೇಲೇ ಮಾಡಿರುವಂತಹ 100ರಿಂದ 150 ಗ್ರಾಮ್ ಮಟನ್ ಸಾಂಬಾರು ಪುಡಿನ ಹಾಕಿದ್ದೀವಿ. ಮಟನ್ ಸಾಂಬಾರು ಪೌಡ್ರನ್ನ ಹಾಕೋದ್ರಿಂದ ತುಂಬಾ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಅದರಿಂದ ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಮ್ಮ ಮನೇಲಿರೋ ಮಕ್ಕಳೆಲ್ಲ ಚಿಕನ್ ಸಾಂಬಾರ್ಗಿಂತ ಚಿಕನ್ ಗ್ರೇವಿಲೇ ಊಟ ಮಾಡ್ಕೊಂಡ್ಬಿಡ್ತಾರೆ. ಆದ್ದರಿಂದ ನಾವು ಒಂದು ಕಾಯಿನ ತುರಿದು ಅದನ್ನ ಸಣ್ಣದಾಗಿ ರುಬ್ಕೊಂಡು ಇದಕ್ಕೆ ಸೇರಿಸಿದ್ವಿ. ನಿಮಗೆ ಗ್ರೇವಿ ಜಾಸ್ತಿ ಏನು ಬೇಡ ಅಂದರೆ ಬರೀ ಒಂದು ಹೋಳು ಕಾಯಿನ ಸೇರಿಸ್ಕೊಳ್ಳಿ, ಸಾಕಾಗುತ್ತೆ. ನಂತರ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತೊಂದು ಸಲ ರುಚಿನ ನೋಡಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಳ್ಳಿ. ಕೊನೆಯಲ್ಲಿ ಈಗ ಲೋ ಫ್ಲೇಮಲ್ಲಿ ಇಟ್ಟು ಚೆನ್ನಾಗಿ ಬೇಯಿಸ್ಕೊಳ್ಳಿ.
ಈಗ ಚಿಕನ್ ಚಾಪ್ಸ್ ಸವಿಯಲು ಸಿದ್ಧ.